ಅಸ್ತ್ರವಾಗಿ ಅವರೇ ಬಳಸ್ಕೊಂಡು ಅದನ್ನ ಕೈ ಬಿಡ್ತಾ ಇದ್ದಾರೆ.
ಉಪಚುನಾವಣೆಗಳೆಲ್ಲ ಬಿಡಿ, ಅವೆಲ್ಲ ಒನ್ ಡೇ ಮ್ಯಾಚ್ ಇದ್ದಂಗೆ. ಬಟ್ ನಾವು ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದೇನು, ಜಾತಿ ಗಣತಿಯನ್ನು ಮಾಡ್ತೀವಿ, ಐವತ್ತು ಪರ್ಸೆಂಟ್ ಮೀಸಲಾತಿ ನಿರ್ಬಂಧ ಏನಿದೆ ಅದನ್ನು ತೆಗೆದಾಕ್ತೀವಿ ಅಂತ ಹೇಳಿ ಅದನ್ನು ನಾವು ಮಾಡಲೇಬೇಕು, ಅದನ್ನು ಮಾಡಲೇಬೇಕು. ಅದೇನಾಗುತ್ತೆ ಅದಾಗುತ್ತೆ ನೋಡೋಣ.
ಇದಕ್ಕೂ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಮಾಡಿ ಅಂತ ಹೇಳ್ಬೇಕಾ ಪರಿಸ್ಥಿತಿ ಏನಾದ್ರು ಇದೆಯಾ ಸರ್?
ಈಗ ಈಗ ಈಗಾಗಲೇ ತೆಲಂಗಾಣದಲ್ಲಿ ಐದನೇ ತಾರೀಕು, ಈ ತಿಂಗಳ ಐದನೇ ತಾರೀಕು ಅದನ್ನು ಪ್ರಾರಂಭ ಮಾಡಿದ್ದಾರೆ, ಜಾತಿ ಗಣತಿಯನ್ನು ಪ್ರಾರಂಭ ಮಾಡಿದ್ದಾರೆ. ಇಲ್ಲೂ ಸಹ ಮಾಡಬೇಕು. ಇಲ್ಲೇನಾಗಿದೆ ಅಂತ ಹೇಳಿದ್ರೆ ಇಲ್ಲಿ ಸ್ವಲ್ಪ ದ್ವಂದ್ವ ಗೊಂದಲ ಗೊಂದಲ ಇದೆ. ಈಗಾಗಲೇ ನಾವು ಮಾಡಿದ್ದೀವಿ, ನಮ್ಮ ಯಾರು ನಮ್ಮ ಹಿಂದುಳಿದ ವರ್ಗದ ಆಯೋಗದ ಒಂದು ವರದಿ ಇದೆ, ಅದ್ರ ಮೇಲೆ ಮಾಡಬೇಕಾ ಅಥವಾ ಹೊಸ ವರದಿಯನ್ನು ತೆಗೆದುಕೊಂಡು ಮಾಡಬೇಕಾ ಅಂಥೇಳಿ. ಯಾಕಂದರೆ ಸರ್ಕಾರದ ಸವಲತ್ತು ಸಮಾಜದಲ್ಲಿರ್ತಕ್ಕಂಥ ಕಟ್ಟಕಡೆಯ ವ್ಯಕ್ತಿ, ಅದರಲ್ಲೂ ಸಹ ಕಟ್ಟಕಡೆಯ ಪಂಕ್ತಿಯಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಗೆ ತಲುಪಬೇಕಾದ್ರೆ ಅವ್ನಿಗೆ ಯಾವುದೇ ರೀತಿ ಕಾರ್ಯಕ್ರಮ ಆಗಬೇಕಂದ್ರೆ ಸರ್ಕಾರದಲ್ಲಿ ಡೇಟಾ ಡೇಟಾ ಇರಬೇಕಾಗುತ್ತೆ, ಅಂಕಿ ಅಂಶಗಳಿರಬೇಕಾಗುತ್ತೆ. ಅಂಕಿ ಅಂಶಗಳ ಮೂಲಕ ಎಲ್ರಿಗೂ ಸಹ ಅನುಕೂಲ ಮಾಡಿಕೊಡ್ಲಿಕ್ಕಾಗುತ್ತೆ. ಇಲ್ಲಾಂದರೆ ಒಬ್ಬರಿಗೆ ಅನುಕೂಲ ಮಾಡ್ಕೊಳ್ಳೋ ಪರಿಸ್ಥಿತಿ ಇದೆ.
ಇಲ್ಲ, ಸಿದ್ದರಾಮಯ್ಯನವ್ರು ಯಾಕೆ ಹಿಂಗಾಗ್ಬಿಟ್ರು ಸರ್? ಈ ಮಾಡ್ತೀವಿ ಅಂತ ಹೇಳ್ತಾರೆ, ಆಮೇಲೆ ಹಿಂದೆ ಸರಿತಾರೆ. ಲೋಕಸಭೆ ಚು- ಈ ವರದಿ ತಗೊಂಡಾಗ ಲೋಕಸಭೆ ಚುನಾವಣೆ ಆದ್ಮೇಲೆ ಮಾಡ್ತೀವಿ ಅಂದ್ರು, ಅದು ಮಾಡ್ಲಿಲ್ಲ.
ಅದನ್ನ ಒಂದು ಶೀಲ್ಡ್ ತರ ಬಳಸ್ಕೋತಾ ಇದ್ದಾರೆ ಅಂತ.
ಕನ್ನಡಿಗರಿಗೆ ಮೀಸಲಾತಿ ಆಯ್ತು, ವಾಪಸ್ ತಗೊಂಡ್ರು, ಮತ್ತೆ ಕ್ಯಾಬಿನೆಟ್ ತರ್ತೀವಿ ಅಂದ್ರು, ಅದನ್ನೂ ತರಲಿಲ್ಲ. ಈಗ ಒಳ ಮೀಸಲಾತಿದು ಮಾಡೋಕ್ ಹೊರಟು ಮತ್ತೆ ಮೂರು ತಿಂಗಳು ಎಕ್ಸ್ಟೆಂಡ್ ಆಗ್ತಾ ಇದೆ.
ಸಿದ್ದರಾಮಯ್ಯನವರು ಏನು ಹೇಳಿದ್ದಾರೆ ನೀವು ಅವ್ರ ಹತ್ರನೇ ಉತ್ತರ ಕೇಳೋದು ಒಳ್ಳೆಯದು, ಇಲ್ಲ ಅವ್ರ ಜೊತೆ ಇರ್ತಕ್ಕಂಥ ಮಂತ್ರಿಮಂಡಲದಲ್ಲಿ ಇರ್ತಕ್ಕಂಥ ಸದಸ್ಯರನ್ನ ಕೇಳೋದು ಒಳ್ಳೆಯದು. ಯಾಕಂದರೆ ಅಷ್ಟೊಂದು ವಿಚಾರಗಳು ನನಗೆ ಗೊತ್ತಿಲ್ಲ.
ಸರಿ, ಖರ್ಗೆ ಅವರು ಒಂದು ಮಾತು ಹೇಳಿದ್ದಾರೆ, ವಿಷದ ಹಾವಿದ್ದ ಹಾಗೆ ಅದನ್ನು ಕೊಲ್ಬೇಕು ಅಂತ.
ಈಗ ರಾಷ್ಟ್ರದಲ್ಲಿ ದ್ವೇಷ ಅವನ್ನ ಹರಡಿಸ್ತಕ್ಕಂಥ, ದ್ವೇಷ ಹರಡಿಸ್ತಕ್ಕಂಥ ವಿಷವನ್ನು ಕಾರ್ತಾ ಇದ್ದಾರೆ. ಇವತ್ತು ಸಹ ಜಾರ್ಖಂಡಲ್ಲಿ ಒಂದು ಬಿ ಜೆ ಪಿಯವರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಅದ್ರ ಮೇಲೆ ಎಫ್ ಐ ಆರ್ ಮಾಡಬೇಕಾಗುತ್ತೆ. ಅಷ್ಟೊಂದು ದ್ವೇಷ ವಿಷವನ್ನು ಕಾರ್ದಾಗ ಅದನ್ನು ಮುಗಿಸ್ಬೇಕು ಅಂತ, ಕೊಲ್ಲಬೇಕು ಅಂದರೆ ದೈಹಿಕವಾಗಿ ಕೊಲ್ಲಬೇಕು ಅಂತ ಖರ್ಗೆ ಸಾಹೇಬ್ರು ಏನು ಹೇಳಿಲ್ಲ. ಇವ್ರನ್ನ ಸಂಪೂರ್ಣವಾಗಿ ಬುಡ ಸಮೇತ ಕಿತ್ತೆಸಿಬೇಕು ಅಂತೇಳಿ ಮಾಡಿರ್ತಕ್ಕಂಥ ಕೆಲಸ. ಯಾಕಂದರೆ ಮೊದಲ ಮೊಟ್ಟ ಮೊದಲಿಗೆ ಬ ಆರ್ ಆರ್ ಎಸ್ ಎಸ್ ಅವ್ರಿಗೆ ಏನು ಅಂತಂದರೆ ಹಿಂದೂ ಹಿಂದೂ ವಿಶ್ವ ಹಿಂದೂ ಪರಿಷ ಸಾರಿ ಹಿಂದೂ ಹಿಂದೂ ಮಹಾಸಭಾಗೆ ಮತ್ತು ಆರ್ ಎಸ್ ಎಸ್ಗೆ ಭಾಳ ಮುಖ್ಯವಾದ ಕಾರ್ಯಕ್ರಮ ಏನಿತ್ತು ಅಂದರೆ, ಯಾರು ರಾಷ್ಟ್ರದ ಬಗ್ಗೆ ಚಿಂತನೆ ಮಾಡ್ತಾರೆ ಅವ್ರನ್ನ ಮುಗಿಸ್ಬೇಕು ಅಂತೇಳಿ ಮಹಾತ್ಮ ಗಾಂಧಿನ ಮುಗಿಸಿದ್ದಾರೆ. ಇವರ ಇವರ ದ್ವೇಷ ಭಾಷೆಗಳಿಂದಲೇ ಮಹಾತ್ಮ ಗಾಂಧಿಯವರ ಕೊಲೆ ಆಗಿರ್ತಕ್ಕಂಥದ್ದು, ಇವರ ದ್ವೇಷ ಭಾಷಣ ಇದ್ದಾನೆ ಇಂದಿರಾ ಗಾಂಧಿಯವರ ಕೊಲೆ ಆಗಿರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ರಾಷ್ಟ್ರದಲ್ಲಿ ಶಾಂತಿ ನೆಮ್ಮದಿಯನ್ನು ಉಳಿಸ್ಕೊಳ್ಬೇಕಾದ್ರೆ ಈ ಒಂದು ದುಷ್ಟ ಕೂಟಗಳೇನಿದೆ ವಿಷ ಕಾರ್ತಕ್ಕಂಥ ಇವ್ರನ್ನ ಮುಗಿಸ್ಬೇಕು ಅಂತ ಖರ್ಗೆ ಸಾಹೇಬ್ರು ಹೇಳಿದ್ದಾರೆ. ಅದರಲ್ಲಿ ಏನು ತಪ್ಪೇನಿಲ್ಲ.